ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯಾ. Dr ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಮೃತ ಮಹೋತ್ಸವ ಸಮಿತಿ ಬೀದರ್ ವತಿಯಿಂದ ದಿನಾಂಕ 3-2-2024 ಶನಿವಾರರಂದು ಬೀದರ್ನ ಶಿವ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಸಾಯಂಕಾಲ 4 ಗಂಟೆಗೆ ಪೂರ್ವ ಸಿದ್ಧತಾ ಸಭೆಯನ್ನು ಕರೆಯಲಾಗಿದೆ. ಇನ್ನು ಈ ಸಭೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ, ಇನ್ನೋರ್ವ ಸಚಿವರಾದ ರಹೀಂ ಖಾನ್ ಹಾಗೂ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ರವರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಮುಖಂಡರುಗಳಿಗೆ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು, ಔರಾದ್ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳು ಹಾಗೂ ಪಕ್ಷದ ಹಿರಿಯ ಮುಖಂಡರು, Dr ಮಲ್ಲಿಕಾರ್ಜುನ್ ಖರ್ಗೆರವರ ಅಭಿಮಾನಿ ಬಳಗ ಹಾಗೂ ಇನ್ನಿತರರು ತಪ್ಪದೇ ಹಾಜರಾಗಬೇಕೆಂದು ವಿನಂತಿಸಿದರು. ಇನ್ನು ಅಧ್ಯಕ್ಷರಾದ ಬಂಟಿ ದರ್ಬಾರೆ, Dr ಮಲ್ಲಿಕಾರ್ಜುನ ಖರ್ಗೆರವರ ಅಮೃತ ಮಹೋತ್ಸವ ಸಮಿತಿ ಔರಾದ್ ಘಟಕ. ಇನ್ನು ಸಂಚಾಲಕರಾದ ಶರಣಪ್ಪ ಪಾಟೀಲ್, Dr ಮಲ್ಲಿಕಾರ್ಜುನ್ ಖರ್ಗೆರವರ ಅಮೃತ ಮಹೋತ್ಸವ ಸಮಿತಿ ಔರಾದ್ ಘಟಕ, ಬೀದರ್.